ನಾವು ಆಯುಷ್ಯ ಹೆಚ್ಚಿಗೆ ಹೆಚ್ಚಿಗೆ ಮಾಡ್ಕೋಬೇಕು. ರೋಗ ರುಜಿನಗಳಂತೂ ಒಟ್ಟಿಗೆ ಬರೋದಿಲ್ಲ. ಇವನ್ನ ಪೂಜೆ ಮಾಡಿದ್ರೆ, ಮೈ ತೊಳೆದು ಪೂಜೆ ಮಾಡಿದ್ರೆ ಪರಮಾತ್ಮ ಇಲ್ಲೇ ಕೊಟ್ಟಾನ ನಮಗೆಲ್ಲ ಆಯುಷ್ಯ. ಶುಗರ್, BP ಇದ್ರಾಗ ಏನೇನು ನೋಡ್ರಿ, ಒಟ್ಟ ಏನಿಲ್ಲ ನೋಡ್ರಿ. ದೇವ್ರ ಬಸವಣ್ಣನ ಸೇವಾದಾಗ ಆರಾಮಿಟ್ಟಾನ. ತಪ್ಪ ಸೋಮವಾರ ಮಾಡಲೇಬೇಕು ಪೂಜೆ, ಮೈ ತೊಳಿಬೇಕು, ಪೂಜೆ ಮಾಡಬೇಕು. ಯಾಕಂದ್ರೆ ಬಸವಣ್ಣ ಅಂದ್ರೆ ಭಾಳ ಹೆಚ್ಚಿನವ್ ನಮಗೆ. ನಾನು ಸಾಲಿಗೆ ಬಿಟ್ಟ ಕೂಡಲೇ 80 ವರ್ಷ ಆಗ್ಯಾವ ನನಗೆ. 15 ವರ್ಷ ಇದ್ದಾಗಿಂದ ಕಮ್ತಕ್ಕೆ ಸೇರಿ ನೋಡಪ್ಪ. ಏನ ಇವ್ನ್ ಬಿಟ್ಟು ನನ್ಗೆ ಯಾರು ಬೇರೆ ಕೆಲಸನೇ ಇಲ್ಲ ನನಗೆ. ಇವ್ರು ನಮ್ಮ ಮಾಲಕರ ಮನ್ಯಾಗ ಒಂದು 20 ವರ್ಷ ಆತು ನೋಡಿ ನಾ ಇದ್ದು. ನಮ್ಮ ಮಾಲಕರು ನಾ ಹೇಳಿದಂತ ಇಟ್ಟಿಂದ ತಂದು ಕಟ್ತಾರ, ನಾ ಹೇಳಿದಂಗ ಇಟ್ಟಾರ. ನನಗೆ ಭಾಳ ಚಲೋ ನೋಡ್ಕೊತಾರ ನೋಡ್ರಿ. ಒಟ್ಟ ಬಸವಣ್ಣನ ಸೇವಾ ಮಾಡೋದು ಭಾಳ ಪ್ರೇಮ ಮಾಡ್ತಾರ ನನಗೆ ಬಂದು. ನಮ್ಮ ಮಾಲಕರು ಏನೈತಿ ಗೊತ್ತಿಲ್ಲ. ನಮ್ಮ ಮಾಲಕರು ಹಿಂದೊಮ್ಮೆ ಒಂದು ಇವಕ್ಕಿಂತ ಹೆಚ್ಚಿನ ಎತ್ತಿನ ತಂದಿದ್ರಿ. ಇಂಥದ ಶರ್ಟ್ನ್ಯಾಗ 3 ವರ್ಷ ಶರ್ಟ್ ಹೊಡೆದ್ರಿ, ನಂಬರ್ನ್ಯಾಗ ಬರ್ತಿತ್ತಂಗ. ಎಲ್ಲಿ ನಿಂದಿರ್ತದೆ ಅಲ್ಲೇ ನಂಬರ್ನ್ಯಾಗ ರೀ, 1 2 ನಂಬರ್ ಒಟ್ಟ ಬಿಟ್ಟು ಬರ್ತಿರ್ಕಿಲ್ಲ. 2 ನಂಬರ್ ಹೊಡ್ಕೊಂಡು ಬರೋರು, 1 2 ನಂಬರ್. ಒಂದು ಪಾಚೆದಾಗ 2 ಸಲ ಕೊಳಗತ್ತಿದ್ವಿ, 3 ಸಲ 2 ಸಲ. ಯಾರನ್ನೂ ಹಿಡಿಬರು ಎತ್ತಲ್ರಿ ಅದು. ಹಂಗಾಗಿ ನಮ್ಮ ಮಾಲಕರು ಕೊಟ್ಬಿಟ್ರು, ಭಾಳ ಜೀವ ಹಾಳಾನ ಬಿಟ್ಪ.
ದುಡಿದರು ಬ್ಯಾಸರಕ್ಕೆ ನಿನಗಿಲ್ಲವಣ್ಣ. ನಾಡೆಲ್ಲ ಕಟ್ಟಿದ ಕಣಜ ನಿನ್ನ ಪುಣ್ಯದ ಅನ್ನ ಬಸವಣ್ಣ.